ಕರ್ನಾಟಕ ದಲಿತ ಮಹಿಳಾ ಒಕ್ಕೂಟದ ಹೋರಾಟಕ್ಕೆ, ಉತ್ತರ ಪ್ರದೇಶದ ಅತ್ಯಾಚಾರ ಮಾಡಿದ ಕಿಡಿಗೇಡಿಗಳಿಗೆ, ಅತ್ಯಾಚಾರಿಗಳಿಗೆ ರಕ್ಷಣೆ ನೀಡುತ್ತಿರುವ ಉತ್ತರ ಪ್ರದೇಶ ಸರ್ಕಾರವನ್ನು ಅತ್ಯಾಚಾರಿಗಳ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ದಲಿತ ಮಹಿಳಾ ಒಕ್ಕೂಟ ರಾಜ್ಯ ಸಮಿತಿ ಬೆಂಗಳೂರು. ಇವು ಏನು ಇವ ಉತ್ತರ ಪ್ರದೇಶದಲ್ಲಿ ಹತ್ರಾಸ್ನಲ್ಲಿ ನಡೆದಂತ ಅತ್ಯಾಚಾರ ಅದನ್ನ ಖಂಡಿಸಿ ನಾವು ಈ ದಿನ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಮೇಲ್ಜಾತಿ ವರ್ಗದವರು ಅದರ ಮೈದಾ ಮೇಲ್ಜಾತಿ ವರ್ಗದವ್ರಿಗೆ ಅತ್ಯಾಚಾರ ಆದ್ರೆ ಮುಂಜಾನೆ ಎನ್ಕು ಅತ್ಯಾಚಾರ ಆದ್ರೆ ಮುಂಜಾನೆ ಅವರನ್ನು ಸುಟ್ಟಾಕ್ತಾರೆ. ಹಾಗಾಗಿ ಉತ್ತರ ಪ್ರದೇಶ ಸರ್ಕಾರವನ್ನು ನಾವು ವಜಾಗೊಳಿಸ್ ವಜಾಗೊಳಿಸಿ ಅಂತ ಒತ್ತಾಯ ಮಾಡ್ತಾ ಇದೀವಿ. ಆ ಸರ್ಕಾರವನ್ನು ರಾಷ್ಟ್ರಪತಿಗಳ ಆಡಳಿತ ಬರಬೇಕು, ಆ ಸರ್ಕಾರವನ್ನು ವಜಾಗೊಳಿಸ್ಬೇಕು. ಆ ಯೋಗಿನಾಥ ಏನಿದಾನೆ ಅವನು ಕೂಡಲೇ ಬಂಧಿಸ್ಬೇಕು. ಯಾಕಂದ್ರೆ ಸರ್ಕಾರ ನಡ್ಸಕ್ಕೆ ಯೋಗ್ಯತೆ ಇಲ್ದಂತ ಒಬ್ಬ ಮುಖ್ಯಮಂತ್ರಿ ಅವನು ಅನ್ಲಾಯಕು. ಮಹಿಳೆಯರಿಗೆ ರಕ್ಷಣೆ ಕೊಡಿ ಅಂತ ಕೇಳಿದ್ರೆ, ಇಲ್ಲ ನಾನು ಗೌರಕ್ಷಣೆಯಲ್ಲಿ ಬ್ಯುಸಿ ಆಗಿದ್ದೀನಿ, ಹಂಗಾಗಿ ಮಹಿಳಾ ರಕ್ಷಣೆ ಕೊಡೋದಿಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಯೋಗ್ಯ ಇಲ್ದಂತ ಯೋಗಿನಾಥ್ ಅವರು ಆ ಯೋಗ್ಯತೆ ಇಲ್ದಂತ ಮಾತುಗಳು ಮಾತಾಡ್ತಾ ಇದ್ದಾರೆ. ಮುಂದಿನ ದಿನಗಳಿಂದ ಇಷ್ಟೊಂದು ಸ್ಪ್ರೆಡ್ ಆಗಿದೆ. ಆಕೆಗೆ ನಮ್ಮ ಸಂಘಟನೆ ವತಿಯಿಂದ ಧನ್ಯವಾದ ಹೇಳ್ತೀನಿ. ಧನ್ಯವಾದ ಬಂಧುಗಳೇ, ನೀವು ನಮ್ಮ ಪತ್ರಕರ್ತರ ಅಣ್ಣ ತಮ್ಮಂದ್ರು ಅಕ್ಕ ತಂಗಿರಿದ್ದೀರಿ. ಖಂಡಿತ ಅನ್ಯಾಯ ಆಗಿರೋದನ್ನ ಖಂಡಿಸಿ ಅದನ್ನ ಪ್ರಚಾರ ಆಗೋ ರೀತಿ ಮಾಡ್ರಿ. ನೀವೆಲ್ಲರಿಗೂ ನಮ್ಮ ತ ಸಂಘಟನೆ ವತಿಯಿಂದ ಧನ್ಯವಾದಗಳನ್ನು ಹೇಳ್ತೀನಿ. ರಾಜ್ಯ ಮಹಿಳಾ ಸಂಚಾಲಕಿ, ಚಿಕ್ಕಬಳ್ಳಾಪುರ.
ಏನು ಉತ್ತರ ಪ್ರದೇಶ ರಾಜ್ಯ ಹತ್ರಾಸ್ ಜಿಲ್ಲೆಯಲ್ಲಿ ನಡೆದಂಥ ಮನೀಷಾ ವಾಲ್ಮೀಕಿಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಕರ್ನಾಟಕ ದಲಿತ ಮಹಿಳಾ ಒಕ್ಕೂಟದ ವತಿಯಿಂದ ಒಂದು ಬೃಹತ್ ಪ್ರತಿಭಟನಾ ಧರಣಿ ಮಾಡೋದ್ರ ಮೂಲಕ ಇವತ್ತು ಉತ್ತರ ಪ್ರದೇಶ ಸರ್ಕಾರವನ್ನು ವಜಾಗೊಳಿಸಬೇಕು. ಏನು ಅತ್ಯಾಚಾರ ಮಾಡಿದಂಥ ನಾಲ್ಕು ಜನ ಮೇಲ್ವರ್ಗದ ಠಾಕೂರ್ಸಿದ್ದಾರೆ, ಅವ್ರನ್ನ ಕೂಡಲೇ ಅವ್ರನ್ನ ಗಲ್ಲು ಶಿಕ್ಷೆಗೆ ಒಳಪಡಿಸ್ಬೇಕು. ಉತ್ತರ ಪ್ರದೇಶ ಸರ್ಕಾರವನ್ನು ವಜಾ ಮಾಡೋದ್ರ ಮೂಲಕ ಅಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಮಾಡಬೇಕು, ಏರ್ಬೇಕು ಅಂತ ಹೇಳಿ ಇವತ್ತು ನಾವು ರಾಜ್ಯಪಾಲರಿಗೆ, ಕರ್ನಾಟಕದ ಅವರು ದಲಿತರ ಹಿತರಕ್ಷಣೆಯನ್ನು ಕಾಪಾಡಲಿಕ್ಕೆ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಅವರು ಅಂತ ಏನು ಯೋಗ್ಯವಾದಂಥ ಮುಖ್ಯಮಂತ್ರಿಗಳಲ್ಲ. ಅವರು ಅಂಥ ಸರ್ಕಾರ ಕನಿಷ್ಠ ಹೆಣ್ಣುಮಗಳನ್ನ ಶವವನ್ನು ಅವರ ಕುಟುಂಬಕ್ಕೆ ಹಸ್ತಾಂತರದಲ್ಲೇ ಹಸ್ತಾಂತರ ಮಾಡಿದ್ರೆ ಅವರ ಏನು ನಾಲಿಗೆಯನ್ನು ಕತ್ತರಿಸೋದ್ರ ಮೂಲಕ ಆ ಉತ್ತರ ಪ್ರದೇಶ ಸರ್ಕಾರ ರಾತ್ರೋರಾತ್ರಿ ಆ ಹೆಣ್ಣುಮಗಳನ್ನ ಸುಟ್ಟಾಕಿರ್ತಕ್ಕಂಥದ್ದು ನಿಜವಾಗ್ಲೂ ಈ ಭಾಷೆಯಿಂದ ಉಚ್ಚಾಟನೆ ಮಾಡೋದ್ರ ಮೂಲಕ ಆ ಆತನನ್ನೇ ಶಿಕ್ಷೆಗೆ ಗುರಿಪಡಿಸುವಂಥ ಕೆಲಸ ಆಗಬೇಕು ಅನ್ನೋದು ನಮ್ಮ ಒತ್ತಾಯ. ಆ ಕಾರಣಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬಹುಶಃ ಕರ್ನಾಟಕ ರಾಜ್ಯಾದ್ಯಂತ ಉತ್ತರ ಪ್ರದೇಶ ಸರ್ಕಾರ ವಜಾ ಮಾಡಬೇಕು ಅಂತೇಳಿ, ಅವ್ರಿಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತೇಳಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಬೃಹತ್ ಪ್ರತಿಭಟನೆ ಮಾಡೋದ್ರ ಮೂಲಕ ಒತ್ತಾಯ ಮಾಡಿದ್ದೀವಿ. ಇವತ್ತು ಕರ್ನಾಟಕ ದಲಿತ ಮಹಿಳಾ ಒಕ್ಕೂಟದ ವತಿಯಿಂದ ಈ ಪ್ರತಿಭಟನೆ ಮಾಡೋದ್ರ ಮೂಲಕ ಇವತ್ತು ಆ ಸರ್ಕಾರ ನೀತಿ, ಕೇಂದ್ರ ಸರ್ಕಾರದ ಒಂದು ಅಧರ್ಮದ ರೀತಿಯನ್ನು ಖಂಡಿಸಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತೀವಿ. ನನ್ನ ಹೆಸರು ಎಂ ಸೋಮಶೇಖರ್ ಅಂತೇಳಿ, ರಾಜ್ಯ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ.